ನಮಸ್ತೆ, news karnataka 1. ಈ ದಿನದ ದೇವನಹಳ್ಳಿ ತಾಲೂಕಿನ ಕೊಯಿರ ಗ್ರಾಮದ big breaking news. Doctor B R Ambedkar ಮಹಿಳಾ ಸಂಘ ಉದ್ಘಾಟನೆ ಕಾರ್ಯಕ್ರಮ ನಡೆದ ಸುದ್ದಿ ಕರ್ನಾಟಕ 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕೊಯಿರ ಗ್ರಾಮದಲ್ಲಿ ಮಹಿಳೆಯರು ಒಟ್ಟುಗೂಡಿ ನೂತನವಾಗಿ ತಾಲೂಕಿನಲ್ಲೇ ಪ್ರಪ್ರಥಮವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಸಂಘ ಸ್ಥಾಪನೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ಮಹಿಳೆಯರ ವಿರುದ್ಧ ನಡೆಯುತ್ತಿರುವ ಅತ್ಯಾಚಾರ, ವರದಕ್ಷಿಣೆ ಕಿರುಕುಳ, ದೌರ್ಜನ್ಯ ಇವುಗಳನ್ನು ಖಂಡಿಸಲು ಈ ಸಂಘವು ತಲೆ ಎತ್ತಿದೆ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಸಂಘ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ಕಾರಹಳ್ಳಿ ಶ್ರೀನಿವಾಸರವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ಅಂತಹ ಒಬ್ಬೇ ಒಬ್ಬ ನಾಯಕ ಇದ್ರೆ ಅಂಬೇಡ್ಕರ್ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ಕೇವಲ ಒಂದು ಜಾತಿಗೋಸ್ಕರ ಮಾಡ್ಲಿಲ್ಲ ಅವರು. ಎಲ್ಲ ಜಾತಿಯ ಹೆಣ್ಣು ಮಕ್ಕಳಿಗೂ ಇವತ್ತೇನಾದ್ರೂ ಗ್ರಾಮ ಪಂಚಾಯತ್ ಇಟ್ಕೊಂಡು ಕೂತಿದ್ದಾರೆ ಅಂತ ಹೇಳಿದ್ರೆ, ಜಿಲ್ಲಾ ಪಂಚಾಯತಿಗಳಲ್ಲಿ ಇದ್ದಾರೆ ಅಂದ್ರೆ, MLAಗಳಾಗಿದ್ದಾರೆ ಅಂತ ಹೇಳಿದ್ರೆ, ರಾಷ್ಟ್ರಪತಿ ಈ ರೀತಿ ಪ್ರಧಾನ ಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ ಹೆಣ್ಮಕ್ಳು ಅಂತ ಹೇಳಿದ್ರೆ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಬಹುಶಃ ಅಂಬೇಡ್ಕರ್ ಇಲ್ಲದೆ ಹೋಗಿದ್ದಿದ್ರೆ ಯಾವ ಹೆಣ್ಣು ಮಗಳು ಇವತ್ತು ಈ ಸ್ಪರ್ಧಾ ಜಗತ್ತಿನಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಎಲ್ಲ ಜಾತಿಯ ಹೆಣ್ಣು ಮಕ್ಕಳು ಬಾಬಾ ಸಾಹೇಬರಿಗೆ ಋಣಿಗಳಾಗಿರ್ಬೇಕಾಗ್ತದೆ. ನಾನಂತೂ ನೀವಿಷ್ಟು ಚೆನ್ನಾಗಿ ಮಾಡ್ತೀರಂತ ಅಂದ್ಕೊಂಡು ಇರಲಿಲ್ಲ. ಆದ್ರೆ ನಿಮ್ಗೆ ಈ ಒಂದು ಮನಸ್ಸು ಬಂದಿದೆಯಲ್ಲ, ಈ ರೀತಿ ನಾವು ಸಂಘಟನೆ ಕಟ್ಟಬೇಕು, ಸಂಘ ಮಾಡಬೇಕು ಅನ್ನೋ ಮನಸ್ಸು ಬಂದಿದೆಯಲ್ಲ, ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಮಹಿಳೆಯರಿಂದ ಮಾತ್ರ ಸಾಧ್ಯ ಅಂತ ಅಂಬೇಡ್ಕರ್ ಸಾಹೇಬರು ನಂಬಿಕೊಂಡಿದ್ರು. ಅದಕ್ಕೆ ಅವರು ಮಹಿಳೆಯರ ಮೇಲೆ ಅಗಾಧವಾದ ವಿಶ್ವಾಸ ಇಟ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಅವರು ಮಹಿಳೆಯರಿಗಾಗಿ ತನ್ನ ಅಧಿಕಾರವನ್ನ ತ್ಯಾಗ ಮಾಡಿತ್ತು. ಅವರು ಕಾನೂನು ಮಂತ್ರಿ ಆಗಿದ್ದಾಗ ಹಿಂದೂ ಕೋಡ್ ಬಿಲ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಮಂಡಿಸ್ತಾರೆ. ಆ ಹಿಂದೂ ಕೋಡ್ ಬಿಲ್ ಅಂದ್ರೆ ಏನು ಅಂದ್ರೆ ಮಹಿಳೆಯರಿಗೆ ಸಮಾನ ಅವಕಾಶ, ಸಮಾನ ಅಧಿಕಾರ, ಸಮಾನ ಸ್ವಾತಂತ್ರ್ಯ, ಆಕೆಗೆ ಘನತೆಯಿಂದ ಬದುಕುವಂತಹ ಹಕ್ಕು. ಅಂದ್ರೆ ಮಹಿಳೆ ಆಗ ಅವರಿಗೆ ಆಸ್ತಿ ಹಕ್ಕಿರ್ಲಿಲ್ಲ.
ಆಕೆಗೆ ಸ್ವಂತವಾಗಿ ಜೀವಿಸುವ ಹಕ್ಕಿರಲಿಲ್ಲ. ಆಕೆ ಸಮಾಜದಲ್ಲಿ ಎರಡನೇ ದರ್ಜೆಯ ಪ್ರಜೆಯನ್ನಾಗಿ ಈ ಸಮಾಜ ಆಕೆಯನ್ನ ಮಾಡಿತ್ತು. ಆಕೆಗೆ ಸಮಾನ ಅವಕಾಶಗಳನ್ನ ಕೊಡಬೇಕು ಅಂತ ಹೇಳಿ ಪಾರ್ಲಿಮೆಂಟ್ ಅಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸಿದಾಗ ಆವತ್ತಿನ ಕೋಮುವಾದಿ ಶಕ್ತಿಗಳು ಅದನ್ನ ವಿರೋಧಿಸ್ತಾರೆ. ಹೆಣ್ಣು ಎರಡನೇ ದರ್ಜೆಯ ಪ್ರಜೆಯಾಗಿರ್ಬೇಕು, ಆಕೆ ಮನೆ ಕೆಲಸಕ್ಕೆ ಮಾತ್ರ ಸೀಮಿತ ಆಗಿರ್ಬೇಕು, ಮಕ್ಕಳನ್ನ ಇರ್ಲಿಕ್ಕೆ ಮಾತ್ರ ಸೀಮಿತ ಆಗಿರ್ಬೇಕು, ಗಂಡಿನ ಅಧೀನದಲ್ಲಿರ್ಬೇಕು, ಗಂಡಸು ಹೇಳ್ದಾಗೆ ಕೇಳಬೇಕು, ಆಕೆ ಗುಲಾಮಳ ರೀತಿಯಲ್ಲಿ ಬದುಕಬೇಕು ಅಂತ ಈ ಸಮಾಜ ಬಯಸಿತ್ತು. ಅದನ್ನ ವಿರೋಧಿಸಿ ಅವರು ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸಿ ಸಮಾನತೆಯನ್ನ ಹೆಣ್ಣಿಗೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಅದನ್ನ ಮಂಡಿಸ್ತಾರೆ ಪಾರ್ಲಿಮೆಂಟ್ ಅಲ್ಲಿ.
ಮಹಿಳೆಯರಿಗಾಗಿ ಅಪಾರ ಶ್ರಮಪಟ್ಟ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಾಜದಲ್ಲಿ ಮಹಿಳೆಯರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಿಳೆಯರಿಗಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಮಹಿಳೆಯರು ಈ ರೀತಿಯಲ್ಲಿ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಸಂಘ ಕಟ್ಟಿರೋದು ಹೆಮ್ಮೆಯ ವಿಚಾರವಾಗಿದೆ. ಇನ್ನು ಮತ್ತಷ್ಟು ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ತಮ್ಮ ಮಕ್ಕಳಿಗೆ ತಿಳಿಯಪಡಿಸಿದ್ರೆ ಅವರ ಮುಂದಿನ ಜೀವನ ಚರಿತ್ರೆ ಸೃಷ್ಟಿಯಾಗ್ತದೆ. ತಮ್ಮ ಮಕ್ಕಳಿಗೆ ತಮ್ಮದೇ ಆದ ಜೀವನವನ್ನು ರೂಪಿಸೋದು ಒಂದು ಮಹಿಳೆಯ ಕೈಯಲ್ಲಿ ಇದೆ. ಅಂಬೇಡ್ಕರ್ ಪ್ರತಿ ವಿಚಾರದಲ್ಲೂ ಮಹಿಳೆಯರಿಗೆ ಮೊದಲ ಸ್ಥಾನ ತಮ್ಮ ಮಕ್ಕಳಿಗೆ ತಮ್ಮದೇ ಆದ ಜೀವನವನ್ನು ರೂಪಿಸೋದು ಒಂದು ಮಹಿಳೆಯ ಕೈಯಲ್ಲಿ ಇದೆ. ಅಂಬೇಡ್ಕರ್ ಪ್ರತಿ ವಿಚಾರದಲ್ಲೂ ಮಹಿಳೆಯರಿಗೆ ಮೊದಲ ಸ್ಥಾನ ಕೊಡ್ತಾ ಇದ್ರು. ಅದರಂತೆ ನಾವುಗಳು ಸಹ ಪ್ರತಿಯೊಬ್ಬರಿಗೂ ಬೆಲೆಯನ್ನು ಕೊಡುತ್ತಾ ಅವರ ಪ್ರತಿರೂಪವನ್ನ ನಾವುಗಳು ಅವಲಂಬಿಸಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಆಗಮಿಸಿದ ಗಣ್ಯರು ಮಾತನಾಡಿದ್ದಾರೆ. ಈ ಸಮಯದಲ್ಲಿ ನೂತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಸಂಘ ಅಧ್ಯಕ್ಷೆ ಈ ಸಮಯದಲ್ಲಿ ನೂತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಸಂಘದ ಅಧ್ಯಕ್ಷೆ ಗಂಗಾರತ್ನಮ್ಮ ಜಿ, ಕಾರ್ಯದರ್ಶಿ ಶರಾವತಿ, ಖಜಾಂಚಿ ನಂದಿನಿಯಾರ್, ಸದಸ್ಯರಾದ Roopa R, Nagaveni JB, Ramya K, Asha B R, Muniratnamma, Anandamma, Anjinamma ಇವರುಗಳು ಸೇರಿ ಈ ನೂತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಸಂಘವನ್ನು ಕಟ್ಟಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ನಾರಾಯಣಪ್ಪ, ರಾಜಣ್ಣ, ತಿಮ್ಮರಾಯಪ್ಪ, ಸೋಮಶೇಖರ್, ಅಶ್ವತ್ಥಮ್ಮ, ರಾಧಮ್ಮ, ರಾಮಚಂದ್ರಪ್ಪ, ಮುನೇಗೌಡ, ಕೃಷ್ಣಪ್ಪ, ನಾಗರಾಜ್ ಹಾಗೂ ಇನ್ನಿತರರು ಹಾಜರಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು. ಅಗಣಿತ ಗುಣಗಳ ಸಾಗರ ನೀನು. ಜ್ಞಾನ
ಮಾಡಬೇಕು ಅಂತಂದ್ರೆ ಹಿಂಗೆ ಎಲ್ಲ ಯಾವುದೋ ಒಂದು ಮೀಟಿಂಗ್ ಹೋಗಿದ್ದೆ. ಅಲ್ಲಿ ಸಂಘದ ಬಗ್ಗೆ ಒಂದು ಸ್ವಲ್ಪ ಎಲ್ಲ ಹೇಳುದು ತಿಳಿಸ್ಕೊಟ್ರು. ತಿಳಿಸ್ಕೊಟ್ಟಾಗ ಸರಿ ಅಂದ್ಬಿಟ್ಟು ಇಲ್ಲಿ ಬಂದು ಹೆಣ್ಮಕ್ಳಿಗೆಲ್ಲ ಅದನ್ನೆಲ್ಲ ಹೇಳಿ ಒಂದು ಸಂಘ ಮಾಡಬೇಕು ಅಂತೇಳಿ ಎಲ್ಲರನ್ನೂ ಸೇರ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಇದಕ್ಕೆಲ್ಲರನ್ನು ಸಹಕಾರ ಕೊಟ್ಟು ಹೆಲ್ಪ್ ಮಾಡಿ ಎಲ್ಲರೂ ಕೈ ಜೋಡಿಸ್ಬೇಕು. ನಾವು ಮುಂದೆ ಇದನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋದಕ್ಕೂ ಸಹಾಯ ಮಾಡಬೇಕು ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಎಲ್ಲ ಮಹಿಳೆಯರು ಸಂಘವನ್ನು ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲ ಧನ್ಯವಾದ.
ಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಕರೆದು ಅವರ ಉಪದೇಶಗಳನ್ನ ನೀವೆಲ್ಲ ಸ್ವೀಕರಿಸ್ತಾ ಇದ್ದೀರಿ. ಎಲ್ಲರಿಗೂ ನಿಜಕ್ಕೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇಲ್ಲಿ ಸುಮಾರು ವರ್ಷಗಳಿಂದ ನಾವು ಚಿಕ್ಕ ಹುಡುಗರಿದ್ದಾಗ ನಾನು ಒಂದು ಸಂಘಟನೆ ಮಾಡಬೇಕು ಅಂತ ಹೇಳಿ ಅನೇಕ ಸಂಘಟನೆ ಮಾಡಬೇಕು ಅನ್ನೋ ಮನೋಭಾವ ಇದ್ರೂ ಜಾಗತಿಕವಾಗಿ ಯಾವುದೇ, ಅಂದ್ರೆ ಸಾಮೂಹಿಕವಾಗಿ ಯಾವುದೇ ಒಂದು ವ್ಯತ್ಯಾಸಗಳಾಗ್ಲಿಲ್ಲ. ಇಷ್ಟು ವರ್ಷಗಳಾದ ಮೇಲೆ 37, 38 ವರ್ಷ ಆಯ್ತು ನಮ್ಗೆ. ಈಗ ಪ್ರಥಮ ಬಾರಿಗೆ ಒಂದು ಕೋರದಲ್ಲಿ ಒಂದು ಸಂಘಟನೆ ಈ ಮಹಿಳೆಯರಿಂದ ಆಗ್ತಾ ಇದೆ. ಅಂದ್ರೆ ಇದಕ್ಕೂ ಕೆಚ್ಚು ಬೇಕು, ಧೈರ್ಯ ಬೇಕು. ಈಗ ನನ್ನ ಸ್ನೇಹಿತರಿದ್ದಾರೆ, ಸಾಮೂಹಿಕವಾಗಿ ವೇದಿಕೆ ಒಂದು ಆಕರ್ಷಣೆಯನ್ನ ಒಳಗೊಂಡಿದೆ. ಯಾಕೆಂದ್ರೆ ಇಲ್ಲಿ ಒಂದೇ ಜಾತಿ ಜನ ಇಲ್ಲ. ಅಂಬೇಡ್ಕರ್ ಅವರು ಒಂದು ಜಾತಿಗೋಸ್ಕರ ಮಿಡಿದಿಲ್ಲ, ಆದ್ರೆ ಅಲ್ಲಿ ಒಂದು ಸ್ವಾರ್ಥ ಇದೆ. ಏನಪ್ಪಾ ಅಂದ್ರೆ ಅವರು ಮಹರ್ ಜಾತಿಯಲ್ಲಿ ಹುಟ್ಟಿದ್ರು. ಹುಟ್ಟಿದಾಗಿಂದ ತನ್ನ ಜಾತಿಯ ಜನ ಸಾಕಷ್ಟು ವರ್ಷಗಳ ಕಾಲ ಶೋಷಣೆಯನ್ನ ಅನುಭವಿಸಿದ್ರು. ಹಾಗಾಗಿ ಅವ್ರಿಗಾಗಿ ಏನಾದ್ರೂ ಮಾಡಬೇಕು ಅಂತ ಹೇಳಿ ತನ್ನ ಜೀವಮಾನದ ಸಾಧನೆ ಏನಿತ್ತು ಅದನ್ನ ಮೇನ್ ತನ್ನ ಜನಕ್ಕೋಸ್ಕರ ಮುಡುಪಾಗಿಟ್ಟು, ಅದರಲ್ಲಿ ವಿಶೇಷವಾಗಿ ಹಿಂದೂ ಕೋಡ್ ಬಿಲ್ ಅನ್ನ ಅವರು ಸವಿಸ್ತರವಾಗಿ ನಿಮಗೆ ಮುಂದೆ ಎಲ್ಲ ವಿಷಯಗಳನ್ನ ಹೇಳಿದ್ರು. ಅದು ಇವತ್ತು ನನಗೆ ಸಾರ್ಥಕ ಆಯ್ತೇನೋ ಅಂತ ಅನ್ಸುತ್ತೆ. ಅದರಲ್ಲಿ ಏನಪ್ಪಾ ಅಂದ್ರೆ ವಿಶೇಷವಾಗಿ ಸಮಾನವಾದ ಹಕ್ಕನ್ನ ಮಹಿಳೆಗೆ ನೀಡಬೇಕು ಅಂತ ಹೇಳಿ ಅದು ಇವತ್ತು ಈ ವೇದಿಕೆ ಮುಖಾಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಸಂಘ ಅನ್ನೋದು ಉದ್ಘಾಟನೆ ಆಗೋದ್ರ ಮುಖಾಂತರ ಇವತ್ತು ರೂಪುಗೊಂಡಿದೆ. ಅವರಿಗೆ ಜಯ ಆಗಲಿ, ಶುಭ ಆಗಲಿ, ಇನ್ನಷ್ಟು ಶಕ್ತಿಯನ್ನ ಇದುವರೆಗೂ ಯಾರ್ಯಾರು ಮನೆಯಲ್ಲಿ ಕುತ್ಕೊಂಡಿದ್ರು, ಇನ್ಕ್ಲೂಡಿಂಗ್ ನನ್ನನ್ನು ಒಳಗೊಂಡಂತೆ ನಾವೆಲ್ಲ ನಾನು ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಬೇಕಾಗಿದೆ. ಅಂಬೇಡ್ಕರ್ ಅಷ್ಟೊಂದು ವರ್ಷಗಳ ಕಾಲ 65 ವರ್ಷ ಬದುಕಿದ್ರು ಅವರ ಒಂದು ಜೀವಮಾನದ ಸಾಧನೆ ಹೇಗಿತ್ತು ಅಂದ್ರೆ, ನೀವೇನು ಮಾಡಕ್ ಹೋಗ್ಬೇಡಪ್ಪ, ಅವ್ರ ಜನಕ್ಕೆ ಒಂದು ತಿಳುವಳಿಕೆ ಮಾತನ್ನ ಹೇಳ್ತಾರೆ, ನೀವೇನು ಮಾಡಕ್ ಬೇಡ.
ನೀನು ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮರ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು. ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು. ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ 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 ರಕ್ಷ ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.